ಯವ್ವ ಲಕ್ಷ್ಮಕ್ಕ, ಬರೇ ಅತ್ತಿ ಸೊಸಿದ ಹಗರಣ ಆತವ ಯವ್ವ ಇಟ ತನಕ. ಬಿಡು, ನಾನು ಏನೇ ಹೇಳಕ್ ಬಂದಿದ್ವಿ ಯವ್ವ, ನಿನಗಂತೂ ಪುರ್ಸತಿಯೇ ಇಲ್ಲ, ಬರೀ ಸೊಸಿ ಬೈಯದ್ರಾಗ ಆತ್ ನಿಂದೆ. ಅಯ್ಯ ಹೌದು ನೋಡು, ಈ ಹೆಡ್ಬಿಟ್ಟಿ ಕಾಲಾಗ ತಲೆನ ಓಡುವಲ್ತವ ಯವ್ವ. ಹೌದು, ಈ ಎದಕ್ಲಿ ಏನ್ ಹೇಳ್ಬೇಕು ಯವ್ವ ಲಕ್ಷ್ಮಕ್ಕ? ಕಳ್ರದ ಯವ್ವ, ನಿನಗ ಅಲ್ಲಿ ಹೇಳಿದ್ದಿಲ್ಲನ ಕಳ್ರದ ಏನಾರ ಮಾಡ್ಬೇಕಂತಂದು ಅದನ್ನ ಕೇಳಕಂತ ಬರಕತ್ತೀವವ್ವ. ದಾರ್ಯಾಗ ಆಕಿ ರೇಣ ಒಂದ್ ಮಗ ಅದನ್ನಲ್ಲ, ಆತ ಒಂದ್ ದೊಡ್ಡ ಬಾಂಬ್ ಹಾಕ್ಬಿಟ್ನ ಯವ್ವ, ಅದರ್ದ ತಡ್ಕೊಳಕ್ ಆಗ್ವಲ್ತು. ಅದಕ್ಕೆ ನಿನ್ ಮುಂದ್ ಬಂದು ಏನಾರ ಪರಿಹಾರ ಅಂತ ಕೇಳಿದ್ರ ಆತ ಅಂತ ಬಂದ್ವಿ. ರೇಣ ಮಗನ ಆತನ್ ಮಾಡಿದ್ಲ ನಿನಗ? ಯವ್ವ ಲಕ್ಷ್ಮಕ್ಕ, ಏನ್ ಮಾಡಿದ್ನಂತಂದ್ರ, ಏನ ಅಲ್ಲ ಅಕ್ಕಿ ಮದ್ವೆ ಆಕಿ ನನಗತನ ಅಲ್ಲ, ಇದಕ್ಕೇನಾಗೈತೆ ಯವ್ವ? ಅವ್ರು ನೋಡಿದ್ರ ಅಷ್ಟು ಇದು ಮಾಡಕತ್ತಾಳ, ಮದ್ವಿ ಮಾಡ್ಬೇಕು, ಅಲ್ಲಿ ಕನ್ಯೆ ನೋಡ್ಬೇಕು, ಇಲ್ಲಿ ಕನ್ಯೆ ನೋಡ್ಬೇಕು, ನನ್ನ ಮಗ ಅಂತ ಚಲೋ ಸೊಸಿ ತರ್ಬೇಕು ಏನೇನ ಅನ್ನಕತ್ತಾಳ. ಇದ್ ನೋಡ್ರಿ ಬೇಬರ್ಸ್ ನನ್ ಬಾಡೆ ಆಕೆ ಮಾಡ್ಕೋತಾನಂತ. ಅಲ್ಲ ಅವ್ರ ಅತ್ತಿಗೆ ಅಂದಾಕರ ಅನ್ವಾಲ ಜಗಳ ಗಂಟಿ ಅಲ್ಲ, ಬಿಟ್ರ ಬಿಟ್ಟ ಅನ್ನಕ್ಕೆ ಈತನ, ಆಮೇಲೆ ಇವ್ರ ಓನರ್ ಬಿಡ್ತಾನೆ. ಮೊದ್ಲ ಓಣೆಗೆಲ್ಲ ಜಗಳ ಕ್ಯಾತಿಗಳ, ಇನ್ನು ಯವ್ವ ಇಂತಕಿನ್ ಹೋಗಿ ಹೋಗಿ ಈತಿ ಏನಾಗೈತೆ ಈ ಹುಡುಗ? ಹ್ಞೂ ನೋಡ ಯವ್ವ ಲಕ್ಷ್ಮಕ್ಕ, ಏನ್ ಮಾಡ್ಬೇಕ ಏನ ಅದು ಒಂದು ಆಟ ಆತ ಅದ್ರಾಗ ನಮ್ಮ ಮ್ಯಾಗ ಹಾಕಿದ್ನವ. ನಾನು ಅಲ್ಲೇ ಹೋಗಿದ್ದಲ್ಲ, ನೀನ್ ಬರಕತ್ತಿದ್ದ ದಾರಾಗ ಏನಕ್ ನಿಂತಿಲ್ಲ, ಮಾತಾಡ್ಸ್ಕೊಂತ ನಿಂತಲ್ಲ ನೋಡುವ ಕಕ್ಕೇರ. ಆಮೇಲೆ ದೊಡವರ ಅಷ್ಟ್ರು ಇಲ್ಲ ಅದರಿ, ನಮ್ಮ ಅವನದಳ, ಈಗ ನಿಮ್ಮ ಮ್ಯಾಗ ಜವಾಬ್ದಾರಿ ಹಾಕಿನಿ, ಮದ್ವಿ ಮಾಡ್ಕೊರಿ ಅಂತ ಅಂತಿದ್ರು ಇಷ್ಟು ಇಷ್ಟ. ಆಮೇಲೆ ಲಕ್ಷ್ಮಣ ದೊಡಮ್ಮನು ಮದ್ವಿ ಮಾಡ್ಕೊಂತಿದ್ಲು, ಮದ್ವಿ ಮಾಡ್ಕೊಳಕ್ ಒಪ್ಪಿನಿ, ಇಂತಕಿನ ಮಾಡ್ಕೊತೀನಿ ಅಂತ ಹೇಳಿನಿ. ಮತ್ತೆ ಮಾಡೋದು ಬಿಡೋದು ನಿಮ್ಗೆ, ಮಾಡ್ಕೊಳಕಿನ ಇಲ್ಲ ಅಂದ್ರೆ ಇಲ್ಲ, ಇದ್ರ ಮೇಲೆ ನಿಮ್ಮ ಇಷ್ಟ, ಹಂಗ ಹಿಂಗ ಅನ್ನಕತ್ ನಾವ. ಅದಕ್ಕೆ ತಲೆನ ಓಡ್ಲಾದಂಗಾಗಿ ನಿನ್ನಂತಲ್ಲಿ ಬಂದ್ವಿ. ಏನ ಹಿಂಗನ ಅನ್ನ ಯವ್ವಾ ದೇವ್ರೆ, ನಾವ್ ಏನಾರ ಈಗ ಹ್ಞೂ ಅಂದ್ರೂ ಕಷ್ಟ, ಹ್ಞೂ ಅಂದ್ರೂ ಕಷ್ಟ. ಹ್ಞೂ ಅಂದ್ಲ ಅಂದ್ರ ಆ ಹುಡುಗ ಮದ್ವೆ ಆಗಲ್ಲ, ಹ್ಞೂ ಅಂದ್ರ ರೇಣವ ಏನಿಲ್ಲ ಹೊರಗ್ ಕಾಲ್ ಮರಿ ತಗೊಂಡ್ ಕೊಳ್ಳ ಹಾಕಿ ಸಿಗ ಹಾಕಿ ಹೊಡಿತಾಳ ನಮ್ಮನ್ನ. ಏನ್ ಮಾಡ್ಬೇಕಾತವ ಇದು? ಹ್ಞೂ ನಾ ಲಕ್ಷ್ಮಕ್ಕ, ಅದ ನೋಡಿ ಬಂದಿರೋ ಪಜೀತಿ ಎಲ್ಲರಿಗೂ ಏನ್ ಮಾಡ್ಬೇಕಾತ ಅಂತಂದು. ಏನ್ ಮಾಡೋಣ ತಡಿ, ಆತ ಹೆಂಗು ನಮ್ ಜವಾಬ್ದಾರಿ ಕೊಟ್ಟನಲ್ಲ, ಅದ್ರ ವಿಚಾರ ಮಾಡೋಣಂತೆ. ಆದ್ರೆ ಈಗ ಮೊದಲ ಈ ಕಳ್ರದ್ದು ಏನಾರ ಮಾಡೋಣ ಬಾರ್ಲಿ ಇಲ್ಲಿ. ಈಗ ನನ್ನ ತಲೆಯಾಗ ನಿನ್ನೆ ರಾತ್ರಿ ಒಂದು ಐಡಿಯಾ ಬಂದೈತಿ, ಹೇಳ್ತೀನಿ ತಡ್ರಿ. ಏನು ಲಕ್ಷ್ಮಣ್ ಅಕ್ಕ, ನಿಮ್ದು ತಲೆಯಲ್ಲಿ ಐಡಿಯಾ ಬಂದಿದೆ, ಏನ್ ಬಂದೈತಿ ನಿಮ್ಗೆ ಹೇಳಿ, ನಾವು ಒಂಚೂರು ಕೇಳ್ತೀವಿ. ಲಕ್ಷ್ಮಕ್ಕ ಲೇ ಹಡ್ಬಿಟ್ಟಿ, ಯಾರಿಗೂ ಹೇಳ್ಬಿಡಲೇ. ಇಲ್ಲ ಬಿಡ ಯವ್ವ ಲಕ್ಷ್ಮಕ್ಕ, ಅಲ್ಲ ಹೇಳಿದ್ರೆ ನಮ್ಮನ್ನ ಬಿಡ್ತಾರ ಮಂದಿ, ನಮ್ಮನ್ನ ಮೊದಲು ಓಡಿಸಾಡ್ ಬಿಡ್ತಾರ, ಹೇಳಲ್ಲ ಸುಮ್ಮನೆ ಹಂಗ ಮಾಡೋಣ. ಅರೆ ಲಕ್ಷ್ಮಣ್ ಅಕ್ಕ, ನಿಮ್ದು ಐಡಿಯಾ ಭಾರಿ ಚೆನ್ನಾಗಿದೆ. ಹಾ ಹಂಗಿದ್ರೆ ಇವತ್ತು ರಾತ್ರಿನ ಹೊಂಟು ಬಿಡೋಣ. ಹ್ಮ್ ಅಷ್ಟೇ ಮಾಡೋಣ. ನಾನು ಬಡ ಬಡ ನನ್ನ ಗಂಡ ಊಟ ಮಾಡಿಸಿ ಉಳುಲಾಯಿ ಅಂತ ಮಲಗಿಸಿ ಬಂದ ಬಿಡ್ತೀನಿ. ಯಾಕೆ ನಿನ್ ಗಂಡ ಜೋಗಳ ಪದ ಹಾಡಲ್ಲ ನಿದ್ದೆ ಬರಲ್ಲ? ಹಂಗೆ ದಿನ ನೀನ್ ಜೋಗಳ ಪದ ಹಾಡಿ ಉಳುಲಾಯಿ ಜೋ ಜೋ ಕಂದ ಮಕ್ಕೊಂತ ಮಲಗಿಸಿ ಬರ್ತೀನಿ ಅಂದ್ರೆ ಹಂಗಿದ್ರೆ ದಿನಾನ. ಅದಕ್ಕಾಕಿ ಎದಕ್ಕೆ ರಾತ್ರಿ ಬಂದು ಎಲ್ಲ ಬಂಬ ಇಲ್ಲ ಬಂದ್ರೆ ಇಲ್ಲಿ ತಡಿಯ ಒಂದು ಸ್ವಲ್ಪ ಬಿಟ್ಟು ಬರ್ತೀನಿ ಸ್ವಲ್ಪ ಬಿಟ್ಟು ಬರ್ತೀನಿ ಅಂತ ಅಲ್ಲ. ಇದಕ್ಕೆ ಇರ್ಬೇಕಲ್ಲ ಲಕ್ಷ್ಮಕ್ಕ, ಬಹುಶಃ ಗಂಡನ್ ಮತ್ತೆ ತೊಟ್ಲದಾಗ ಹಾಕಿ ತೂಗಿ ಮಲಗಿಸಿ ಬರ್ಬೇಕಲ್ಲ, ಅದಕ್ಕೆ ಹೊತ್ತಕ್ಕಿದ್ದಂಗೆ ಐತಿ ಅಲ್ಲೆಲ್ಲ ವಿಜ್ಜೆ. ಹೋಗ ಯವ್ವ ಲಕ್ಷ್ಮಕ್ಕ, ನಾ ಹಂಗ ಮಾತಿಗನ್ನೆ ಯವ್ವ. ಯವ್ವ ನನ್ ಗಂಡ ಊಟ ಮಾಡಿ ಅತಿಗೆಲ್ಲರಿಕೆ ಕೊಡ್ಬೇಕು, ಹಾಸಿಗೆ ಹಾಸ್ಬೇಕು, ಅದನ್ನ ನೂರ ಎಂಟು ಕೆಲಸ ಇರ್ತಾವ ಯವ್ವ, ಅದಷ್ಟು ಮುಗಿಸ್ ಬರೋದ್ರತಿ ಹೊತ್ತಾಗತ್ತ. ಅದಕ್ಕೆ ಅಂತಿದ್ನೆ ಯವ್ವ, ನೀವೇನೇ ಯವ್ವ ಎಲ್ಲರಿಗೂ ತಪ್ಪಿಕೋತೀರಿ. ಏನಿಲ್ಲ ಅನ್ನಂಗೆ ಲಕ್ಷ್ಮಕ್ಕ, ಇನ್ನ ಐಡಿಯಾ ಅಂತೂ ಭಾರಿ ಸೂಪರ್ ಐತಿ. ರಾತ್ರಿ ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊಂಟ್ಬಿಡ ನಂಗಿದ್ರೆ. ಹ್ಮ್ ಅಷ್ಟೇ ಮಾಡೋಣ, ಬರ್ರಿ ರಾತ್ರಿ ಬರ್ರಿ. ಅತ್ತಿಯರ ಅತ್ತಿಯರ ಅಲ್ರಿ ಇಷ್ಟೊತ್ತಾಗೈತೆ, ಮುಂಜಾನಿಂದ ಜಾಕನ ಮಾಡಿಲ್ಲ ನೀವು. ಬರ್ರಿ ಬಚ್ಚಲಕ್ಕ ಎಲ್ಲ ಅರ್ವಿ ಹಾಕಿ ಬಿಸಿನೀರ್ ಇಟ್ಟಿನಿ, ಜಾಕ ಮಾಡಿ ಬರ್ರಿ, ಹೊತ್ತಾಗತ್ತ ಊಟ ಮಾಡಕ.
ಆ ಜಳಕನ? ಏ ನಾ ಒಲ್ಲಲೇ, ನಾ ಜಳಕ ವಲ್ಲ, ನಾ ಹಂಗ ತಿಂತೀನಿ ತಗೊಂಬ. ಅಯ್ಯ Laxmakka, ಇದೇನ ಇವ ಜಳಕ ಮಾಡ್ಲಾರ್ದ ಲಿಂಗ ಪೂಜೆ ಮಾಡ್ಲಾರ್ದ ಒಂದನಿ ನೀರ್ ಕುಡಿತಿದ್ದಿಲ್ಲ ನೀನು, ಅಂತದು ಜಳಕ ಮಾಡ್ಲಾರ್ದಂಗ್ ತಿಂತೀನಂತಿಲ್ಲ ಯವ್ವ, ಯಾಕ ಹಿಂಗ್ಯಾಕ್ ಬದ್ಲಾದ್ ನೀನು? ಏ ಹಡ್ಬಿಟ್ಟಿ, ಆ ಹಡ್ಬಿಟ್ಟಿ ಎದಕ್ಕೆ ಕರೆಯಕತ್ತ ಅಂತ ಗೊತ್ತ ನಿನಗ? ಯಾಕೆ ನನ್ನೇನ ಪೂಜೆ ಪುನಸ್ಕಾರ ಕೂತಿನ್ಲಿ ಅತ್ತಿ ಬದುಕ್ಲಿ ಅಂತ ಕರೆಯಕತ್ತಿಲ್ಲ. ಈ ಕೇಳ್ದೆ ನಿಲ್ ನೆಟ್ಟಿಗೆ ಕಿವಿಲೆ ಮಾತಲ್ ಕರ್ಬಿ ಹಾಕಿನಿ ಜಳಕ ಮಾಡ್ಬರ್ರಿ ಅಂದ್ಲು. ಅಯ್ಯ ಲಕ್ಷ್ಮಣ್ ಅಕ್ಕ, ಏ ನಿಮ್ ಸೊಸಿಗೆ ಕರೆಕ್ಟ್ ಹೇಳಿದ್ದೇನೆ, ನೀವು ಬಚಲಿಕೆ ಅರ್ಬಿ ತಗೊಂಡು ಹೋಗ್ದೆ ಹಂಗೆ ಹೋಗ್ತೀರಾ ಮತ್ತೆ? ಅಲ್ಲ ನೋಡ್ದವ್ರು ಏನ್ ಅನ್ನಕ್ಕಿಲ್ಲ ಅಲ್ಲ, ಬ ಅರ್ಬಿ ಹಾಕೊಳ್ಳಾರ್ದಂಗೆ ಹಂಗೆ ಬರ್ತೀರೇನು ಹೊರಗೆ ನೀವು? ಏ ಬೆಂಗ್ಲಿ ಹಡ್ಬಿಟ್ಟಿ ಪಾಟಿ ಲೇ, ಆಕಿ ನನ್ ಸೊಸಿ ಕರೆಯಕತ್ತಿದ್ದು ಅರ್ಬಿ ಹಾಕಿನ ಬಾ ಅಂದ್ರ ಮೊನ್ನೆ ನನ್ನ ಸೀರಿನ ಉಟ್ ಅಲ್ಲಲ್ಲ ಆಕಿ ಸೀರೆ ಉಟ್ಕೊಂಡ ಹರ್ಕೊಂಬಂದದಕ್ಕ ಒಂದ್ ಗಂಟು ಹೊರಿ ಹೊತ್ಕೊಂಬಂದಳ ಸೀರಿನ ಹೊಸ ಸೀರಿನ. ಈಗ ಅದಕ್ಕ ಬೇಕಂತ ಮುದ್ದ ಅಂತ ಅಂದ ಸೀರೆ ಹಾಕಿರ್ತಾಳೆ ಈಗ ಬಚಲಕ್ಕ, ಯಾಕಂದ್ರೆ ನಾ ಉಟ್ಕೋಬೇಕು, ಅದನ್ನ ಹಿಂಗರ್ ಮಡಿಕೆ ಹರಿಬೇಕು, ಮತ್ತೆ ಒಂದ್ ಹೊರಿ ಸೀರೆ ತರ್ಬೇಕಲ್ಲ, ಅದಕ್ಕಲೇ ಆಕಿ ನಾನು ಇಷ್ಟು ಕಾಳಜಿ ಮಾಡಿ ಮೈ ತಕೋ ಬಾ, ಜಳಕ ಮಾಡಿ ಊಟ ಮಾಡ್ಬರ್ರಿ ಪೂಜೆ ಮಾಡ್ಕೊಬರ್ರಿ ಅಂತ ಕರೆಯಕತ್ತಿದ್ದ. ಅದಕ್ಕಲೇ ಬಚಲ ಕರ್ಬಿ ಹಾಕಿನ ಅಂತ ಒತ್ತೆ ಒತ್ತೆ ಹಾಕಿ ಹೇಳ್ತಾಳ ತನ್ನ ಸೀರೆ ಹಾಕಿನ ಅಂತಂದು. ಅದಕ್ಕೆ ನಾನು ಜಳಕನ ವಲ್ಲ, ನಾನು ಹಂಗ ಕೂತಿಂದ್ರು ಚಿಂತಿಲ್ಲ, ಆ ಶಿವಪ್ಪ ತಪ್ಪಾತಂತಂದು ಉದ್ದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಹಾಕಿದ್ರು ಚಿಂತಿಲ್ಲ, ನಾ ಮಾತ್ರ ಬರೀ ಆಕಿ ಸೀರೆ ಉಟ್ಕೊಳಂಗಿಲ್ಲ ಯವ್ವ, ಬೇಡ ಬೇಡ. ಇಂದಾಗರ್ಷ ನನ್ನ ಮಗ ಈಕಿ ಸೀರೆ ಕೊಡಿಸಿ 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 ಮತ್ತೆ ಇಲ್ಲಿ ನುಣ್ಣು ಬೋಳ್ಸ್ಕೋಬೇಕಾದಿತ್ತು. Laxmakka ನಿನ್ ಸೊಸಿ ವೇಸ್ ಪಾಠ ಕಲಿಸಿಲ್ ಬಿಡವ ನಿನಗ, ಇನ್ನೊಮ್ಮೆ ಯಾ ಅತ್ತರು ಸಸ್ತ್ರ ಸೀರೆ ಉಟ್ಕೋಬಾರ್ದು ಹಂಗ ಮಾಡಿಟ ಏನಾಕ್ಬಿಡು ಹೋಲಿ, ನಿಂದ ಸೀರೆ ಬಗ್ಲಾಗ ಇಟ್ಕೊಂಡು ಹೋಗ್ ಬಚ್ಚಲಕ್ಕ ತಕೊಂಡು ಊಟ ಮಾಡು, ಹಂಗ ಯಾಕೊಂತಿದ್ದಿ ಇಷ್ಟು ದಿವಸ ಎಲ್ಲ ಮಾಡ್ಕೊಂಬಂದು ಅನ್ಯಾಕ ಆಚಾರ ವಿಚಾರ ಕೆಡಿಸ್ಕೊಂತಿ, ಹೋಗ್ ಹೋಗು, ಆಕೆನಾರ ಆಕಿ ಸೀರೆ ಹಾಕಿದ್ರೆ ತೆಗೆದು ನೀನ್ ಸೀರೆ ತಗೊಂಡು ಹೋಗಿ ಉಟ್ಕೊಂಡ್ ಬಾ. ಹ್ಮ್ ಅಷ್ಟ ಮಾಡ್ತೀನಿ, ಇನ್ನೇನ್ ಮಾಡಕ್ಕಾಗತ್ತ ನಡ್ರಲೆ, ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೋರಿ, ಬಾ ರಾತ್ರಿ ಹೊತ್ತನೆ ಬೆಟ್ಟಾಗನ. Laxmakka ಬಚ್ಚಲಕ್ ಸೀರೆ ಒಯ್ಯೋದ್ ಮರಿಬೇಡ. ಹ್ಮ್ ಹ್ಮ್ ಅತ್ತಿಯರ ಎಷ್ಟೊತ್ ಮಾಡ್ತೀರಿ, ಬಿಸ್ನೀರ್ ಆರ್ ಹೊಕ್ಕವು, ಬರ್ರಿ ಅರ್ಬಿ ಹಾಕಿನಿ ಬಚ್ಚಲಕ್ಕ, ಬರ್ರಿ ಬಡ ಬಡ ಜಾಕ ಮಾಡ್ಬರ್ರಿ. ಬೆಂಡ್ಲಿ ಊರ್ ಬೆಂಡ್ಲಿ ಅರ್ಬಿ ಹಾಕಿನಿ ಅರ್ಬಿ ಹಾಕಿನಿ ಅಂತ ಒತ್ತಿ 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 ಆತ. ಹ್ಮ್ ಈಗ ರುಚಿ ಕಂಡಳ ಸೀರೆ ಹೊಸ ಹೊಸ ತಗೊಂಡು ಮತ್ತೆ ಬೇಕಾಗೈತಲ್ಲ ಅದಕ್ಕೆ ನಾಟಕ ಮಾಡ್ತಾನ ನಾಟಕ ಅತ್ತಿ. ನಾನು ಅಯ್ಯೋ ನಿಮ್ಮ ಮತ್ತಿದೀನಿ ಉಟ್ಕೊಂಡ್ರೆ ಕೇಳಿ ನಿನ್ ಸೀರೆನ ತಾಗದ್ ಹೊರಗೆ ಬೀಸೋಗು ನನ್ನ ಸೀರೆ ಉಟ್ಕೊಂಡ್ ಬರ್ತೀನಿ ಅರ್ಬಿಟ್ಟಿ. ರೀ ಎಲ್ಲಿ ಹೊಂಟಿರಿ?
ಏನ ಮಾರೈತಿ, ಎಲ್ಲರೂ ಹೊರಗೆ ಹೊಂಟಾಗ ಎಲ್ಲಿ ಹೊಂಟಿರಿ ಅಂತಂದು ಒಂದ್ ನಮ್ನಿ ಕರಿಬೇಕು ಬಂದಂಗ ಬಂದ ಬಿಡ್ತೀನಿ ನೋಡು. ಏನ್ ಹೇಳಿ ಈಗ?
ಏ ಹಂಗಲ್ರಿ, ಬೀಗ್ರು ಆಗಲಾಗ ಫೋನ್ ಹಚ್ಚಿದ್ರು, ನಾ ಹೇಳದ ಮರ್ತ್ಬಿಟ್ಟೆ. ಇದು ಮದ್ವಿದ ಡೇಟ್ ಎಂದ ನೀವು ಹೇಳ್ತೀರಿ ಅಂದ ಮದ್ವಿದ ಇದನ್ ಮಾಡೋಣ ಅಂತ, ಮತ್ತೆ ಕೇಳಿರೇನು ಅಲ್ಲಿ ಯಾರ ಕೇಳ್ತಾನಿದ್ರಲ್ಲ ಕೇಳಿರೇನು ಅಂತ ಕೇಳಿದ್ರು. ಅದಕ್ಕೆ ನೀವು ಹೊಂಟಿದ್ರಲ್ಲ ಅಲ್ಲೇ ಒಂಚೂರು ಹನುಮಪ್ಪನ ಗುಡಿಯಾಗ ಹೋಗಿ ಆಂಜನೇಯ ಪೂಜಾರಿನ ಪಂಚಾಂಗ ತೆಗೆದು ಇವ್ರಿಬ್ರು ಜಾತಕ ನೋಡಿ ಚಲೋ ದಿವ್ಸ ಯಾವ್ದೈತಿ ಅಂತಂದು ಒಟ್ಟು ಕೇಳ್ಕೊಂಬರ್ರಿ ಅಂತ ಹೇಳಕ್ ಬಂದೆ.
ಅಲ್ಲಲ್ಲಿ ಇನ್ನ ಒಂದ್ಸಲ ವಿಚಾರ ಮಾಡು. ಯಾಕ ನನಗ ನೀ ಬಾಳ ದುಡ್ಕಕತ್ತಿ ಅನ್ಸಕತ್ತೈತಿ. ಅಲ್ಲ, ಆ ಹುಡುಗಗೂ ಇಷ್ಟ ಇಲ್ಲ ನಿನ್ ಕಾಟಕ್ ಹ್ಞೂ ಅಂದಾತ. ಅಲ್ಲಿ ಬಂದ್ಮ್ಯಾಗ ಏನ ಹುಡುಗಿ ಚಂದ ಅಂತ ಹ್ಞೂ ಅಂದಾನ. ಆದ್ರ ಈ ಪ್ಯಾಟಿ ಹುಡುಗಿ ನಮ್ಮ ಮನಿಗೆ ಒಪ್ಪಲ್ಲಲ್ಲಿ. ಏನ್ ತೆಲೆ ತುಂಬ್ಕೊಂಡ್ಬಿಟ್ಟಿ ಏನ? ಅಲ್ಲಲ್ಲಿ ಮನಿಗ್ ಬಾಳೆ ಮಾಡೋ ಸೊಸ್ತ್ರ ತರ ಬಿಟ್ಟು ಮಂದಿ ನೋಡ್ಲಿ ಅಂತ ತರಕತ್ತಿಲ್ಲಲ್ಲಿ. ನಾಳೆಕಿ ಮಂದಿ ನೋಡಿದ್ರೆ ಹೌದಕ್ಕಳಲ್ಲಿ ಬಾಳೆ ಮಾಡ್ಕೊಂಡ್ ತಿನ್ನೋ ಸೊಸ್ತ್ರ ಹೌದಾಗದು. ನಾಳೆ ನಮಗ್ ಮುಪ್ಪಾದ ವಯಸ್ಸಿನಾಗ ಕುಳ್ ಕುಚ್ಚ ಹಾಕಕ್ ಬೇಕು. ಮಗನ್ನ ಜೊಪ್ನ ಜತ್ನ ಮಾಡಕ ಮಗನ್ ಹೊಟ್ಟಿ ನಿಂತಿ ನೋಡ್ಬೇಕು. ಅಲ್ಲಲ್ಲಿ ಅಂತಕಿನ್ ತಗೊಂಬರಣ ಬ್ಯಾಡ್ಲಿ, ಈಕಿ ನೋಡ್ರ ಹೊಟ್ಟಿ ತುಂಬಂಗಿಲ್ಲಲ್ಲಿ. ವಿಚಾರ ಮಾಡ್ಬಿಟ್ಟು.
ಅಯ್ಯ ಅಯ್ಯ ಶುರು ಮಾಡಿದಾನೆ ಹಾಡಿದ್ದ ಹಾಡು ಕಿಸ್ಬಾಯಿ ದಾಸ್ ಅಂತಂದು ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಹೊಳ್ಳ ಆ ಹಳೆ ಟೇಪ್ ರೆಕಾರ್ಡರ್ ಗೊರ್ರ ಅಂತ ತಿರುಗ್ತಾರತ್ತಲ್ಲ, ಹಂಗೆ ಶುರು ಹಚ್ಚಿಬಿಡ್ತಾರೆ. ಇನ್ ಕೇಳಕ್ ಆಗೋಲ್ ತನಗ. ನಾ ಒಂದ್ಸಲ ನಿರ್ಧಾರ ಮಾಡಿನಂದ್ರೆ ಆತದ. ಅದೆಲ್ಲ ಬಿಡ್ರಿ, ಹೋಗ್ರಿ ಆಂಜನೇಯನ ಗುಡಿಗೆ ಹೋಗಿ ಅದೊಂಚೂರು ಕೇಳ್ಕೊಂಬರ್ರಿ. ಹಂಗ ಬೀಗ ಹೇಳ್ಯಾರ, ದಾಮ್ ಧೂಮ್ ಅಂತಂದು ಖರ್ಚು ಮಾಡಿ ಏನು ಮದ್ವೆ ಮಾಡೋದು ಬೇಡ, ಸುಮ್ಮನೆ ಒಂದು ಗುಡಿಯಾಗ ಅವ್ರ ಊರ್ ಗುಡಿ ದೊಡ್ಡದೈತಂತ, ಅವ್ರ ಬೀಗರು ನಮ್ಮ ಬೀಗ್ರ ಅಷ್ಟ ಅಂತ ಮದ್ವೆ ಮಾಡ್ಬಿಡಣ, ಸುಮ್ಮನೆ ಯಾಕೆ ಸುಮ್ಮನೆ ಅನಾಸ್ತಿ ಖರ್ಚು ಮಾಡೋದು ಅನ್ನಕತ್ತಾರ. ಅವ್ರು ಹೇಳೋದು ಕರೆ ಅನಿಸ್ತು. ಯಾಕ್ರಿ ಸುಮ್ಮನೆ ನಮಗೆ ಮನೆಗೆ ಸೊಸಿ ಬರ್ಬೇಕ ಅಷ್ಟೇ, ಬಡ ಬಡ ಅವ್ರ ಊರಾಗ ಮದ್ವೆ ಮಾಡ್ಕೊಂಡ್ ಬಂದ್ಬಿಡಣ.
ಅಲ್ಲಲೇ ನಮಗೇನೋ ಒಂದ್ ಹತ್ತು ಮಕ್ಳು ಅದಾವ, ಹಿಂದ ಮುಂದ ಅದಾವ, ಊರ್ ಬಿಡು ಒಂದ್ ಗಂಡು ಒಂದ್ ಹೆಣ್ಣೈತೆ ಇಲ್ಲ, ಇರಾಕ್ ಒಬ್ಬ ತಮಗ ಅದಾನ. ಅದರಿಂದ ಮದ್ವಿ ಚಂದಾಗಿ ಗ್ರ್ಯಾಂಡ್ ಮಾಡ್ಲಿಲ್ಲ ಅಂದ್ರ ಎದಕ್ಲೆ ನಾವ್ ಇಷ್ಟ ಆಸ್ತಿ ಗಳಿಸಿರೋದು? ಆ ಕಣ್ತುಂಬ ಮಕ್ಳು ಮದ್ವಿ ಗ್ರ್ಯಾಂಡ್ ಮಾಡಿ ಊರಾಗ ಎಲ್ಲರಿಗೂ ನಾಲ್ಕು ಮಂದಿಗೆ ಊಟಕ್ಕೆ ಹಂಚಿ ನಾಲ್ಕು ಮಂದಿ ಊಟ ಅಕ್ಷತೆ ಹಾಕಿ ಮಕ್ಳಿಗೆ ಆಶೀರ್ವಾದ ಹಾಕಿ ಎಲ್ಲ ಚಲೋತ್ನಾಗೆ ಆಗ್ಬೇಕು. ನಾಲ್ಕು ಮಂದಿ ಬಾಯಾಗ ಹೌದಪ್ಪ ಎಂತ ಚಂದ ಮದ್ವಿ ಮಾಡಿದ್ ನೋಡು ಅಂತ ಅನ್ಸ್ಬೇಕು. ಅಲ್ಲಲ್ಲಿ ಹಿಂದ ಯಾರು ಇಲ್ದರ್ಗತೆ ಹೋಗಿ ಗುಡಿಯಾಗ ಹೋಗಿ ತಾಳಿ ಕಟ್ಕೋಬೇಕು ಅಂತದೇನ್ ಕರ್ಮ ಕಡತೆ ನಮಗ? ಏನ್ ಬೇಕಾಗಿಲ್ಲ, ದೊಡ್ಡದು ಗ್ರ್ಯಾಂಡ್ ಆಗಿ ಮಾಡ್ತೀವಿ ಅಂತಾನೆ ಹೇಳವ್ರಿಗೆ ಬೀಗ್ರಿಗೆ. ಏ ಎಲ್ಲದಕ್ಕೂ ಅವ್ರಂಗ ಹ್ಞೂ ಹ್ಞೂ ಅಂತ ಕುಣಿಯಾಕತ್ಬಿಟ್ಟಿ ನೀನಂತೂ.
ಏ ಹೋಲ್ ಬಿಡ್ರಿ, ಊರಾಗೇನು ಯಾರಿಗಾರ ಊಟಕ್ಕೆ ಹಾಕಿದ್ರಿ ನಮ್ಗೇನು ಬರೋದು ಅಷ್ಟಾಗೈತಿ. ಅದೇ ರೊಕ್ಕದಾಗ ಉಳಿದ್ರೆ ನನ್ನ ಸೊಸೆಗೆ ಏನಾರ ಬಂಗಾರ ಮಾಡಿಸಿ ಹಾಕಿದ್ರೆ ಬರುತ್ತೆ. ನನಗೂ ಒಂದು ಡಾಬಾ ಮಾಡ್ಸ್ಕೋಬೇಕಂತ ಆಸೆ ಇತ್ತು ಭಾಳ ದಿವಸದಿಂದ, ಅದನ್ನ ಮಾಡಿಸ್ಕೊಂಡ್ರಾತು. ಏನ್ ನಮ್ಗೇನು ಊರಾಗ ಮಾಡಿದ್ರು ಅಂತಾರ ಮಾಡ್ಲಿಕ್ರು ಅಂತಾರ, ಅವ್ರದೆಲ್ಲ ಏನು ಹೋಲ್ ಬಿಡು. ನಿಮ್ಗಂತೂ ಹೇಳಿದ್ರೆ ಒಂದೇ ಮಂದಿ ನಡ್ಕೊಂಡು ಕುಂದಿರ್ತೀರಿ. ಬೇಕಿದ್ರೆ ಅಲ್ಲಿ ತಾಳಿ ಕಟ್ಕೊಂಬಂದು ಇಲ್ಲಿ ಬಂದ್ಮ್ಯಾಗ ಒಂದು ನಾಲ್ಕು ಮಂದಿನ ಕರೆದು ಆರತಿ ಮಾಡಿಸಿ ಊಟ ಮಾಡಿಸಿ ಕಳ್ಸನ್ ಸುಮ್ಮನೆ ರೀ.
ಅಲ್ಲ, ನಾಲ್ಕು ಮಂದಿ ಆರತಿ ಮಾಡಕಂದ್ರೆ ಹೆಣ್ಮಕ್ಳು ಬರ್ತಾರೆ, ಗಂಡ್ಮಕ್ಳು ಬರ್ತಾರೆ ಅನ್ಲಿ, ಹಂಗೆಂಗಾಗತ್ತೆ? ಗಂಡ್ಮಗ ನಮ್ಮ ಮನೆ ಮುಂದೆ ತಾಳೆ ಆಗ್ಬೇಕು, ಇರೋ ಒಬ್ಬ ಮಗ ಆ ಗಂಡ್ಮಕ್ಳು ಯಾವಾಗ್ಲೂ ಮನೆ ಮುಂದೆ ಅಲ್ಲ ಅಂತ ತಾಳಿ ಇಲ್ಲೇ ಮಾಡ್ತೀವಿ ಅಂತ ಹೇಳು.
ಹ್ಞೂ ಆಯ್ತು ತಗೋರಿ, ನೀವೆಲ್ಲಿ ಬಿಡ್ತೀರಿ. ಇನ್ನೊಂದು ಮಾತು ಅವ್ರಿಗೆ ಫೋನ್ ಮಾಡಿ ಕೇಳ್ತೀನಿ, ಏನಂತಾರೆ ನೋಡ್ತೀನಿ.
ಹೇಳಕ್ ಅನ್ನಕ್ಕೇನು ನಾವು ಗಣ್ಯರು ಒಟ್ಟು ಗತ್ತು ಮಾಡು ನಾವ ಮಾಡ್ತೀವಿ ಅಂತ ಹೇಳು. ಅದಕ್ಕೆ ಯಾಕೆ ಅವ್ರು ಹ್ಞೂ ಅನ್ನಂಗಿಲ್ಲ? ನೀನ ಒಳ್ಳೆ ಒಂದ್ ನಮ್ನಿ ಹೆಣ್ಣು ಹಡ್ದರ್ಗತ್ತೆ ಅವ್ರಿಗೆಲ್ಲರಿಗೂ ಹ್ಞೂ ಹ್ಞೂ ಜಿ ಜಿ ಅನ್ಕೊಂಡ್ ಬರಾಕತ್ತೀರಿ. ನಾನಂತೂ ಅಂತದ್ ಏನ್ ಕಂಡಿ ಏನ್ ಅವ್ರಂತೆಲ್ಲ ಗೊತ್ತಾಗೋಲ್ತು. ಹೇಳು, ನಮ್ಮ ಮನೆಯವ್ರು ಒಪ್ಪಲ್ರು, ನಮ್ಮ ಮನ್ಯಾಗ ಮದ್ವೆ ಮಾಡ್ಬೇಕಂತ ಎಲ್ಲ ಶುಭ ಕಾರ್ಯ ನಮ್ಮ ಮನೆ ಗಂಡ್ಮಗ ಬೇಕಿದ್ರೆ ಇಲ್ಲ ಮಾಡ್ತೀವಿ, ಇಲ್ಲ ಗುಡಿ ಗಂಡಂತ್ರಿಗೆಲ್ಲ ಮಾಡಲ್ಲ ಅಂತ ಅಂತ ಹೇಳು.
ಹ್ಞೂ ಆಯ್ತು ತಗೋರಿ. ಯಾಕೆ ಸುಮ್ಮನೆ ಅನಾಸ್ತಿ ಖರ್ಚು ಮಾಡ್ಬೇಡ ಅಂತ ಅವ್ರು ಬೀಗರು ಒಳ್ಳೇದು ಹೇಳಿದ್ರೆ ಇವ್ರಿಗೆ ಒಳ್ಳೇದು ಕಿವಿಯಾಗ ಹೊಕ್ಕೊಳಂಗಿಲ್ಲ, ತಲೆ ಹೊಕ್ಕೊಳಂಗಿಲ್ಲ. ಖರ್ಚು ಮಾಡಬೇಕು, ಮಗನ ಮದ್ವೆ ನಾಲ್ಕು ಮಂದಿ ತೋರ್ಸ್ಬೇಕಂತ. ಏ ನಾನು ಸೊಸಿ ಚಂದಾಗಿರ್ಲ ಅಂದ್ರೆ ಹಂಗ ನನಗಾರ ನೂರು ಮಾತಾಡ್ತಾರ, ತಾವಾದ್ರೆ ಹಿಂಗ.
ಹೆಂಗ್ ಹೆಂಗ್ ಒಟ ಒಟ ಅನ್ಕೊಂತ ಕೋಳು. ಅಲ್ಲ, ಮಗನ್ ಮದ್ವಿನ ಚಂದ ಮಾಡ್ಬೇಕಂತ ಎಲ್ಲಾ ತಂದೆ ತಾಯಿ ಆಸೆ ಪಡ್ತಾರೆ. ಇದು ಅಂತ ತಾಯಿ ಇದ್ದಿತ್ತೆ ಯವ್ವ, ಮಗನ್ ಮದ್ವಿಕ್ಕಿಂತ ಈಕಿಗೆ ಹೆಸರು ತೋರ್ಸ್ಬೇಕು, ಬ್ರಹ್ಮಚಾರ ಕುಚ್ಚಿರ್ಬೇಕು. ಅದು ಬಿಟ್ಟಿನ ಈಕಿನ ಮೊದಲು ಗುಡಿಯ ಪೂಜಾರಿನ ಚಲೋ ದಿವಸ ತೆಗಿಸ್ತೀನಿ. ಒಂದ್ ಹ್ಮ್ ಒಂದ್ ತಿಂಗಳ ಮುಂಚೆಕ ಹಿಂಗ ಇರಂಗ್ ತೆಗಿಸ್ತೀನಿ, ಬಡ ಬಡ ಎಲ್ಲ ಸಜ್ಜು ಮಾಡ್ತೀನಿ.
ಏ ಬೆಂಡ್ಲಿ, ನಿನಗೆ ಅವಾಗ ಹೇಳಿದ್ದಿಲ್ಲ ನಿನಗೆ ಹೊರಗೆ ಹೋಗೋ ನಮ್ಮ ಮನೆಗೆ ಇರಬೇಡ ಅಂತ. ಎಷ್ಟು ಬರೀ ಒದ್ದೊದ್ದು ಹೊರಗೆ ಹಾಕ್ತಿಂಗೆಲ್ಲ ಒಳ ಬಂದ್ ಬಂದು ಸೇರ್ಕೊಂತಿಲ್ಲ. ನಾಚಿಗೆ ಮಾನ ಮರ್ಯಾದೆ ಇದ್ದಕ್ಕೆ ಹೋಗ್ಬೇಕಿಲ್ಲ, ಇರಾಕ ನೀನು ನಡಿ.
ರೀ ಎಲ್ಲಂತ ಹೋಗ್ಲಿ ನಾನು, ಅಪ್ಪವ ಇಲ್ಲ, ಯಾ ಬಂಧು ಬಳಗನೂ ಸೇರಿಸ್ಕೊಳ್ಳಲ್ಲ ನನಗೆ ನಿಮ್ಮನ್ ಬಿಟ್ರೆ ಗತಿ ಇಲ್ಲ. ನಾನು ಎಲ್ಲಿ ಹೋಗಕ್ಕೂ ಧೈರ್ಯ ಇಲ್ಲ, ಇಲ್ಲೇ ಒಂದು ಮೂಲೆ ಬಿದ್ದಿರ್ತೀನಿ ರೀ. ಹೆಣ್ಮಗಳು ನಾನು ಎಲ್ಲಿ ಹೋಗಕ್ಕೂ ಧೈರ್ಯ ಸಾಲ್ವಲ್ತು. ನನ್ನೆಲ್ಲ ಕಳಿಸ್ಬಿಡ್ರಿ, ನಾನು ಇಲ್ಲೇ ಮನೆ ಕೆಲಸ ಮಾಡ್ಕೊಂಡಾದ್ರೂ ಇರ್ತೀನಿ ರೀ, ನಾನು ಇಲ್ಲೇ ಇರ್ತೀನಿ. ಅರೇ ಪಾಪ, ಅವ್ರದ್ದು ನೋಡಿದ್ರೆ ನಮಗೆ ಹೊಟ್ಟೆಂದು ಕಳ್ಳು ಕಿವುಚದ್ ಬರ್ತಾ ಇದೆ. ಹಿಂಗೆ ಆಗ್ಬಾರ್ದು ಪಾಪ ಅವಳಿಗೆ. ಅವಳು ಅವಳಿಗೆ ಒಂದು ಚೂರು ಕನಿಕರನೇ ಇಲ್ಲ. ಅವಳಿಗೆ ಒಳ ಕುತ್ಕೊಂಡು ಇವಂಗೆ ಹಚ್ಚಿ ಹಚ್ಚಿ ಕೊಡ್ತಾಳೆ, ಇವನು ಬಂದು ಇವಳಿಗೆ ಎಷ್ಟು ಕಾಟ ಕೊಡ್ತಾನೆ.
ಹೌದ್ಲೇ ಪಾತಿ, ಯವ್ವ ಈ ಹುಡುಗಿ ಗೋಳಾಟ ನೋಡಕ್ವಲ್ಲವ ಯವ್ವ. ಅಲ್ಲ, ಇಂಥ ಕರ್ಮ ಯಾರಿಗೂ ಬೇಡವ, ಎಂಥ ಶತ್ರುಗೂ ಬರಬಾರ್ದವ ಈ ಕಷ್ಟ. ಅಲ್ಲ, ಆ ಹುಡುಗಿ ಹಿಂದೆ ಮುಂದೆ ಹಿಂದೆ ಯಾರೂ ಇಲ್ಲ ಅಂತೇಳಿ ಈ ನಮ್ನಿನ ಕಷ್ಟ ಕೊಡೋದು. ಹೊರಗೆ ಹೋಗು ಹೋಗಂತ ಎಳ್ಕೊಂಬರ್ತಾರ ಒಗಿತಾರೆ, ಎಳ್ಕೊಂಬರ್ತಾರ ಒಗಿತಾರೆ. ಇವನಂತೂ ಕೂದಲು ಎಳ್ಕೊಂಬರೋದು ಹೊರಗೆ ಹೋಗ್ಯದು, ಕೂದಲು ಎಳ್ಕೊಂಬರೋದು ಆಕೆಂತೂ ಅದ್ದಿ ಒದ್ ಒದ್ ಹೊರಗೆ ದಪ್ತಾಳ. ಅಲ್ಲ, ಈ ಹುಡುಗಿ ಎಲ್ಲಿ ಹೋಗ್ಬೇಕು ಪಾಪ ಯವ್ವ? ಹೊಡಿಸ್ಕೋತೈತಿ, ಹಂಗ ಬಿದ್ದಿರ್ತೈತಿ ಯವ್ವ. ಊಟ ಮಾಡೈತೆ ಇಲ್ಲ ಏನು ಯವ್ವ, ನನಗೆ ನೋಡಕ್ಕಾಗಲ್ತವ. ಕರೆದಂತೂ ಊಟ ಮಾಡ್ಬಾ ಅನ್ನಕ್ ನಮಗೂ ಧೈರ್ಯ ಇಲ್ಲವ. ಅವ್ರ ಅತ್ತಿ ಬಾಯಿಗೆ ಬಾಯಿ ಕೊಡಕ್ಕಾಗತ್ತಾನೆ ಎಲ್ಲಾರ ಯವ್ವ? ಅವ್ರ ಅತ್ತಿ ಕೊಟ್ಟು ಜಗಳಕ್ಕಾಗಲ್ಲ ಯವ್ವ. ಆದ್ರೆ ಈ ಬೆಂಡ್ಲೆ ಇವ್ ನೋಡು, ಕೋಳಿ ಕುಂಟ್ಲೆ ಹೆಂಗದನ. ಆ ಕೆಳಕ್ಕೆ ಬಂದ ಅಂತ ಆಕಿನ ಸೆರಗ್ ಹಿಡ್ಕೊಂಡು ಕಟ್ಕೊಂಡು ಇರ್ತೀನಿ ಬೀದಿ ನಿಂದ್ರಶಾನ. ಅಲ್ಲ, ಈ ಇತ್ತಿಗೂ ನಾವು ಅಂಜಬೇಕು, ಬಾಯಿ ಸುದ್ದಿಲ್ಲ ಯವ್ವ. ಈ ಬಡ್ಯಾಂದ ಏನ್ ಬೇಕಾದ್ ಮಾತಾಡ್ತೈತಿ. ಅದಕ್ಕೆ ಹಂಚ್ಕೊಂಡು ಯಾಕೆ ಬೇಕಂತಂದು ಸುಮ್ಮನೆ ನಿಂತಿ ನೋಡು. ಅವ್ರಿಗೆ ಎಲ್ಲಿ ಉಂಡೈತೆ ಏನು ಉಪವಾಸ ಐತೆ ಯವ್ವ, ಎಲ್ಲಿ ಹಿಂಗ ಎಲ್ಲಿ ಉಕ ಉಕ ವನವನ ಅಂತಂದು ಸತ್ತೋಕತೆ ಏನ. ಹ್ಮ್ ಯಾರು ಇಲ್ದಾಗ ಒಟ್ಟು ನೋಡಿ ಕರೆದು ಒಟ್ಟು ಏನಾರು ತಿಂತೈತೆ ಉಂಟೈತಿ ಕೇಳೋರು ಕೇಳ್ಬೇಕ್ಲಿ ಪಾತಿ. ಅರೇ, ಅವ್ರದ್ದು ಅತ್ತಿಗೆ ಇದೆಲ್ಲ ಕುತ್ತೆ ಕುತ್ತೆ ಅವ್ರ ಅತ್ತಿ. ಹಾ, ಕುತ್ತಿಗೆ ತರ ಯಾವಾಗ ನೋಡು ಇಲ್ಲೇ ಕಾವಲು ಕಾಯ್ತಾ ಇರ್ತಾಳೆ. ನಮ್ಗೆ ಎಲ್ಲಿ ಅವ್ಳಿಗಿನ ಮಾತಾಡ್ಸಕ್ಕೆ ಅವಕಾಶ ಕೊಡೋದಿಲ್ಲ. ಯಾವಾಗ್ಲೂ ಹೊರಗೆ ಕುಂತಿರ್ತೈತಿ ಬೌ ಬೌ ಅಂತ ಒದರ್ಕೊಂತ.
ಇಲ್ಲಡ ಒಳಗೇನಾರು ಕಾಲು ಇಟ್ಟಂದ್ರೆ ಈ ಸಲ ಕೊಡ್ಲಿ ತಗೊಂಡು ಕಾಲ ಕಟ್ತೀನಿ ನಿನ್ನ ನೋಡಿ ನಿನ್ನ ಆಗಿದ್ದಾಗ್ಲಿ. ಹ್ಮ್, ಇಲ್ಲಾಂದ್ರೆ ಕಡಕ ತುಂಡು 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 ಮಾಡಿ ಎಲ್ಲರೂ ಹೊಲ್ದಾಗ ಹೋಗಿ ಚರಕ ಚಲ್ದಂಗೆ ಚೆಲ್ಲಿ ಬಂದ್ಬಿಡ್ತೀನಿ. ಈ ಸಲ ನಾನು ತಲೆನೇ ಕೆಟ್ಟು ಬಿಟ್ಟೈತಿ. ಹೊರಗೊಂದಬ್ಬ ನೀನು ಅಲ್ಲ, ಹೊರಗ ನಿಂದ್ರೆ ಒಳಗಿಂದ ಕಾಲು ಇಟ್ಟಂದ್ರೆ ಇವತ್ತಿಂದ ಏನಾರ ಮುಗಿಸ್ಬಿಡ್ತೀನಿ ಇವತ್ತು ನೀನು.
ಎಲ್ಲಿ ಹೋಗ್ಲಿ, ನನಗೆಲ್ಲ ದಾರಿ ಇಲ್ಲ ರೀ. ನೀವು ಹೇಳ್ದಂಗೂ ಕೇಳೀನಿ, ಯಾಕಿನ ಮದುವೆ ಮಾಡ್ಕೊಂಡ್ರಿ ಸುಮ್ಮನೆ ಅದೇ ಮನೆ ಕೆಲಸ ಮಾಡ್ಕೊಂಡಿರ್ತೀನಿ ಅಂತಲೂ ಹೇಳೀನಿ, ನಾನು ಏನು ಮಾಡಲ್ಲ ಅಂತಲೂ ಹೇಳೀನಿ. ನಾನು ಯಾಕೆ ಮನೆಗೆ ಇಟ್ಕೊಳ್ರಿ? ನಾನು ನಿಮ್ಗೆ ಅಡ್ಡ ಬರಲ್ಲ, ಉದ್ದ ಬರಲ್ಲ, ಮನ್ಯಾಗ ಒಂದು ಮೂಲೆ ಬಿದ್ದಿರ್ತೀನಿ ರೀ.
ನನ್ನ ಮನೆಗೆ ಏನು ಬೀಳ್ತೀಯಾ? ಒಂದು ಮೂಲೆಯಾಗ ಹೋಗಿ ಯಾವ್ದಾರ ಬಾವಿ ಹಾಳು ಬಾವಿಯಾಗ ಹೋಗಿ ಬೀಳು, ಇಲ್ಲ ಎಲ್ಲಾರು ಹೋಗಿ ಸಾಯಿ. ನನಗೇನು ಹೇಳ್ತಿದ್ದಿ ಕರ್ಮ, ನಿನಗಂತೂ ಕೂಳ್ ಹಾಕಕ್ಕೂ ನಮ್ಮ ಮುಂದೆ ಆಗಂಗಿಲ್ಲ. ನಮ್ಮ ಮನ್ಯಾಗ ನೀನು ಇರಕ್ಕೆ ಹೋಗ್ಬೇಡ. ಬಾವಿ ಅಂತ ಜಗ್ಗಿದ ಊರಾಗ, ಅದು ಬೇಡ ಅಂದ್ರೆ ಕೆರಿ ಹುಳಿ ಅಂತಲೂ ತುಂಬ ಹೆರಿಯಾಕತ್ತವು. ಹೋಗ ನೀನು, ನಾವು ಹೋಗಿ ಎಲ್ಲಾರು ಸಾಯಿ. ಮಕ್ಕ ತೋರ್ಸ್ಬೇಡ ನನಗೆ ಹೇಳಿ ನೋಡ.